ಸಂಘಟನೆ ಇರೋದು ಅಂಥವ್ರಿಗೆ ನಮ್ಮಲ್ಲಿ ಅವಕಾಶ ಇಲ್ಲ ಅಂಥೇಳಿ ಮಾಡಿ ದೆಹಲಿಯಿಂದ ಎಲ್ಲ ಚಳವಳಿಗಳನ್ನ ಮಾಡ್ಕೊ ಬರ್ತಾ ಇದ್ದಾರೆ. ಈ ಹದಿನೈದನೇ ತಾರೀಕು ಇಡೀ ದೇಶಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಭಾರತ ಅಮೆರಿಕ ಒಪ್ಪಂದದ ವಿರುದ್ಧ ಏನು ಒಪ್ಪಂದ ಪತ್ರವನ್ನು ಕಪ್ಪು ಪಟ್ಟಿಯನ್ನು ಕಟ್ಟಿಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಸುಡುವ ಚಳವಳಿಯನ್ನು ಮಾಡಿ ಅಂತ ಕರೆ ಕೊಟ್ಟಿದ್ದಾರೆ. ನೀವೆಲ್ಲ ಕೂಡ ಅದನ್ನು ಮಾಡಿ ಅಮೆರಿಕ ಭಾರತ ಒಪ್ಪಂದದ ವಿರುದ್ಧವಾಗಿ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಮಾಡಬೇಕು. ಮತ್ತೆ
ಸರ್ ಸೈಡ್ ಸೈಡ್ ಮೇ ಯಾಕ್ರಿ ಮಧ್ಯಕ್ಕೆ ಬಂದ್ರಿ ಹಿಂಗ? ಸರ್ ಪೇಟ ಪೇಟ ಅಯ್ಯೋ ಅಯ್ಯೋ ಕಿತ್ತ ಓ ಸರಿ.
ರಾಜ್ಯ ರೈತ ಸಂಘಟನೆಗೆ.
ಇಲ್ಲ ಇಲ್ಲ ಸರ್ಕಾರಗಳನ್ನ ಬಿಡೋ ಪ್ರಶ್ನೆನೇ ಇಲ್ಲ, ಹೋರಾಟ ಮಾಡಲೇಬೇಕು ಅಂತೇಳಿ ಕನ್ಯಾಕುಮಾರಿಯಿಂದ ಕಾಶ್ಮೀರ ಗಂಟ ನಲವತ್ತು ದಿನಗಳ ಕಾಲ ಯಾತ್ರೆ ಆರಂಭ ಮಾಡಿದ್ದೀವಿ. ಈಗ ನಾನು ಕನ್ಯಾಕುಮಾರಿಯಿಂದ ಶುರು ಮಾಡಿ ಐದು ದಿವಸ ಆಯಿತು. ನನಗೂ ಕೂಡ ಆಕ್ಸಿಡೆಂಟ್ ಆಗಿ ಈ ಫೆಬ್ರವರಿ ಹದಿನಾಲ್ಕನೇ ತಾರೀಕಿಗೆ ಒಂದು ವರ್ಷ ಇವ್ರ ಜೊತೆಯಲ್ಲಿ ಮೀಟಿಂಗ್ ಹೋಗ್ತಾ ಇದ್ದೀವಿ ಚಂಡೀಗರ್ಗೆ. ಆಕ್ಸಿಡೆಂಟ್ ಆಗಿ ನನ್ನ ಸ್ಪೈನಲ್ ಕಾರ್ಡ್ ಹೋಯ್ತು. ಒಂದು ವರ್ಷ ಹಾಸ್ಪಿಟ್ಲಿಗೆ ಎಂಟು ತಿಂಗಳಿದ್ದೆ. ನಾನೇನು ಅಂದರೆ ನನಗೂ ಕೂಡ ಅದೇನೋ ಇವ್ರಂಗೇನೆ ಈ ಸಾಯೋ ತನಕ ರೈತರ ಕೆಲಸ ಮಾಡೋಣ, ಅಧಿಕಾರ ಹಣ ಮುಖ್ಯವಲ್ಲ ಅಂತ ನನ್ನ ಭಾವನೆ. ನಾನು ಮನಸ್ಸು ಮಾಡಿದರೆ ನಾನು ಎಲ್ಲ ಅಧಿಕಾರನೂ ಅನುಭವಿಸ್ಬಾಯ್ತು. ಮಾದೇಗೌಡರು ನಂಜೇಗೌಡರ ಜೊತೆ ಡೆಲ್ಲಿಗೆಲ್ಲ ಹೋಗಿದ್ದೀನಿ ಕಾವೇರಿ ನೀರಿನ ವಿಚಾರದಲ್ಲಿ. ಇವತ್ತು ಅವ್ರು ನಮ್ಮ ಮುಂದೆ ಇಲ್ಲ ಅಂದರೆ ನಮ್ಗೆ ಅಧಿಕಾರ ಆಸೆ ಇಲ್ಲ. ಆ ಹಿನ್ನೆಲೆಯಲ್ಲಿ ಏನಾದ್ರು ರೈತರು ಮಾಡಬೇಕು ಅಂತ ಉತ್ಸಾಹದಿಂದ ಮಾಡ್ತಾ ಇದ್ದೀವಿ. ನೀವೆಲ್ಲ ಇವತ್ತು ಇಡೀ ರಾಜ್ಯದಲ್ಲಿ ದೇಶದಲ್ಲಿ ನೂರಾರು ರೈತ ಸಂಘಟನೆಗಳಾಗ್ಬಿಟ್ಟವೆ, ಸಾವಿರಾರು ಆಗ್ಬಿಟ್ಟವೆ. ಆದರೆ ಎಲ್ಲ ಹೋರಾಟ ಮಾಡೋದು ರೈತರಿಗೋಸ್ಕರ. ಈಗ ನಾನು ನನಗೋಸ್ಕರ ಹೋರಾಟ ಮಾಡ್ತೀನಿ ಬನ್ನಿ ಅಂತ ಕರೆಯಕತ್ತ ಎಮ್ ಎಸ್ ಪಿ ಖಾತ್ರಿ ಕಾನೂನು ಆಗ್ಬಿಟ್ರೆ ಖಂಡಿತವಾಗ್ಲೂ ಕೂಡ ರೈತರು ನೂರಕ್ಕೆ ಐವ ಐವತ್ತರಿಂದ ಅರವತ್ತು ಪರ್ಸೆಂಟು ಸಮಸ್ಯೆ ಬಗೆಹರಿಸ್ತದೆ. ಒಂದು ಉದಾಹರಣೆ ಹೇಳ್ತೀನಿ, ಸಾವಿರದ ಎರಡು ಸಾವಿರದ ನಾನ್ನೂರು ರೂಪಾಯಿ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ನಿಗದಿ ಮಾಡಿತ್ತು ಸರ್ಕಾರ. ಈ ವರ್ಷ ರೈತರು ಸಾವಿರದ ಆರುನೂರು ರೂಪಾಯಿ ಮಾರಿದ್ರು. ಸರ್ಕಾರ ಯಾಕೆ ನಿಗದಿ ಮಾಡ್ತಾರೆ ಎರಡು ಸಾವಿರದ ಎರಡು ಸಾವಿರದ ನಾನ್ನೂರು ರೂಪಾಯಿನ? ಸಾವಿರದ ಆರುನೂರು ರೂಪಾಯಿ ಮಾರಿದ ಮೇಲೆ ರೈತರಿಗೆ ಎಂಟುನೂರು ರೂಪಾಯಿ ಲಾಸ್ ಆಯ್ತಲ್ಲ ಒಂದು ಕ್ವಿಂಟಾಲ್ಗೆ. ಸುಮಾರು ಅದೇ ಥರ ಲಾಸ್ ಆಗ್ತಕ್ಕಂಥದ್ದು ರೈತರಿಗೆ. ನಮ್ಮ ದೇಶದಲ್ಲಿ ಒಂದು ವರ್ಷಕ್ಕೆ ಹದಿನೈದು ಲಕ್ಷ ಕೋಟಿ ರೈತರಿಗೆ ನುಕ್ಸಾನ್ ಆಗ್ತಾ ಇದೆ. ಅದಕ್ಕೆ ನಾವು ಸಾಲ ಮನ್ನಾ ಮಾಡಿ ಅಂತ ಕೇಳ್ತಾ ಇರೋದು. ಹದಿನೈದು ಲಕ್ಷ ಕೋಟಿ ಒಂದು ವರ್ಷಕ್ಕೆ ಭತ್ತ ಬೆಳೀಲಿ ಲಾಸ್ ಆಗ್ತದೆ, ಕಬ್ಬು ಬೆಳೀಲಿ ಲಾಸ್ ಆಗ್ತದೆ. ಅದಕ್ಕೆ ಎಲ್ಲ ವಿಚಾರ ಇಟ್ಕೊಂಡು ಈ ಹೋರಾಟ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮೊನ್ನೆ ಮೊನ್ನೆ ತಾನೇ ಮೂರು ನಾಲ್ಕು ದಿವಸದಿಂದ ರೈತರ ತಲೆ ಮೇಲೆ ಚಪ್ಪೆ ಎಳೆದ್ಬಿಟ್ರು ಸರ್ಕಾರ, ಕೇಂದ್ರ ಸರ್ಕಾರ. ನೋಡಿರ್ಬೋದು ನೀವು, F T A free trade agreement, Bharat ಸರ್ಕಾರ ಅಮೇರಿಕ ಸರ್ಕಾರದ ಜೊತೆ ಒಪ್ಪಂದಕ್ಕೆ ಸೈನ್ ಹಾಕ್ಬಿಟ್ರು. ನಾವು ರೈತರ ಉತ್ಪನ್ನಗಳು ತೊಂದರೆ ಕೊಡಲ್ಲ, ಏನು ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ ಪಿಯೂಷ್ ಗೋಯಲು. ಇವೆಲ್ಲ ಸುಳ್ಳು, ಮೋಸ. ನೋಡಿ, ಇನ್ನೂರ ಐವತ್ತು ಪರ್ಸೆಂಟ್ನಷ್ಟು ಸಬ್ಸಿಡಿ ಕೊಡ್ತಾರೆ ಅಮೇರಿಕಾದಲ್ಲಿ. ನಮ್ಮ ದೇಶದಲ್ಲಿ ಎರಡು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. ನಾವು ಅವ್ರ ಜೊತೆ ಹೆಂಗೆ ಫೈಟ್ ಮಾಡೋಕ್ಕಾಯ್ತದೆ? ಅವ್ರು ಒಂದೂವರೆ ಸಾವಿರ ರೂಪಾಯಿ ಭತ್ತ ಕೊಡ್ತಾರೆ, ನಾವು ಕೊಡೋಕ್ಕಾಗ್ತದಾ? ನಮ್ಗೆ ಮೂರು ಸಾವಿರ ರೂಪಾಯಿ ಕೊಟ್ಟರು ಲಾಸ್ಟೇ ನಮಗೆ. ಅವರೆಲ್ಲ ಏನು ಮಾಡ್ತಾರೆ, ಅಮೇರಿಕಾ ದೇಶದಿಂದ ತಗೊಂಡು ಡಂಪ್ ಮಾಡ್ತಾರೆ. ಡಂಪ್ ಮಾಡಿದಾಗ ನಾವೆಲ್ಲ ಪಾತಾಳಕ್ಕೆ ಹೋಗ್ತೀವಿ. ಈಗ ಸಾಲಗಾರರಾಗಿ ಏಳು ಲಕ್ಷ ಜನ ಆತ್ಮಹತ್ಯೆ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ವರ್ಷಕ್ಕೆ ಲಕ್ಷ ಲಕ್ಷ ಜನ ಆತ್ಮಹತ್ಯೆ ಮಾಡ್ಕೋಬೇಕಾಯ್ತು. ಇದೆಲ್ಲ ಯೋಚನೆ ಮಾಡಬೇಕು ನೀವು. ನಾವೆಲ್ಲ ರೈತ ಹೋರಾಟಗಾರರು ಅಂದರೆ ಕೇವಲ ನಾವು ಹಸಿರು ಶಾಲ ಹಾಕೊಂಡು ತಿರ್ಗಾಡೋದಲ್ಲ, ಎಲ್ಲರೂ ಕೂಡ ವಿಶಾಲ ಭಾವನೆ ಇಟ್ಕೋಬೇಕು. ಶಾಂತಕುಮಾರ್ಗೋಸ್ಕರ, ದಲೈವಾಲಾಗೋಸ್ಕರ ನಾವು ಮಾಡ್ತೀವಿ ಅಂತ ತಿಳ್ಕೋಬೇಡಿ. ನಾವು ಮಾಡೋದು ನಮ್ಮ ಸಮುದಾಯಕ್ಕೋಸ್ಕರ, ಒಳ್ಳೇದಾಗ್ಲಿಕ್ಕೋಸ್ಕರ. ನೋಡಿ, ಈಗ ನಾವು ಅಲ್ಲಿಂದ ಬರುವಾಗ ಶ್ರೀರಂಗಪಟ್ಟಣ ಇಲ್ಲಿ ನೀವೆಲ್ಲ ಸ್ವಾಗತ ಕೋರಿ ಒಂದೇನೋ ರೈತರು ಒಳ್ಳೇದು ಮಾಡ್ತಾರಪ್ಪ, ಅವ್ರಿಗೆ ನಾವು ಸಪೋರ್ಟ್ ಕೊಡೋದು ಬಂದಿದ್ದೀವಿ. ಈ ರೀತಿ ಉದಾರ ಉದಾರ ಭಾವನೆ ಉದಾರ ಭಾವನೆ ಎಲ್ಲ ಮುಖಂಡರು ಇರಬೇಕಾಗ್ತದೆ. ರೈತ ಚಳುವಳಿ ಮಾಡೋರಿಗೆ ಸ್ವಾರ್ಥ, ಸ್ವಾಭಿಮಾನ, ಸ್ವಾರ್ಥ ಇಟ್ಕೊಂಡು ಹೋರಾಟ ಮಾಡೋಕ್ಕಾಗಲ್ಲ. ಅದರಿಂದ ಇವತ್ತು ನಮ್ಮ ದಲೈವಾಲ ಅವರು ಬಹಳ ಮೇರು ವ್ಯಕ್ತಿ, ಮೇರು ವ್ಯಕ್ತಿಯಲ್ಲಿ ಏನು ಎರಡನೇ ಮಾತೇ ಇಲ್ಲ. ಅಂಥ ವ್ಯಕ್ತಿ ಇವತ್ತು ಇಡೀ ದೇಶ ಸುತ್ತಲಿಕ್ಕೆ ಹೊರಟ್ರೆ ನನ್ನ ಕೈಲೇ ಆಗ್ತಾ ಇಲ್ಲ. ಒಂದು ವಾರದಿಂದ ಸುಸ್ತಾಗ್ಬಿಟ್ಟಿದೆ ನಾನು. ಅವರು ಬಂದಿದ್ದಾರೆ, ಅವ್ರ ನೇತೃತ್ವದಲ್ಲಿ ದೇಶದಲ್ಲಿ ಒಂದು ರೈತರ ಒಂದು ಪಡೆಯನ್ನು ಕಟ್ಟೋಣ.
ಅವನ ಹತ್ರ ಹೆಸರುಗಳು ಬರ್ಸ್ಕೊ, ಯಾರ್ಯಾರು ಬಂದಿದ್ರು ಪೆನ್ ಕೊಟ್ಬಿಟ್ಟು ಅವನಿಗೆ ಹೆಸರು ಬರ್ಸ್ಕೊ ಅಂದೆ.
ಅವರೇನು ರಾಜಕೀಯೇತರ ಅಂತ ಮಾಡಿದ್ದಾರೆ, ಸಂಯುಕ್ತ ಕಿಸಾನ್ ಮೋರ್ಚಾ, ರಾಜಕೀಯ ಪಕ್ಷಗಳನ್ನ ಹೊರಗಿಟ್ಟು ಮಾಡಿದ್ದೀವಿ.
ಅವನ ಹೆಸರು ಬರೆಸ್ಕೋಬೇಕು. ಅವ್ನು ಕೊಡು, ಹೋಗಿ ಯಾರ್ಯಾರು ಬಂದಿದ್ರು ಅಂತ ಇಸ್ಕೊ. ಇದನ್ನೇ ಇಸ್ಕೊ ಪೇಪರ್.
ರಾಜಕೀಯ ಮಾಡದೇ ಇರತಕ್ಕಂಥವ್ರು.
ಹೋರಾಟಕ್ಕಿಳಿದರೆ ಜಯ ನಮ್ಮದು. ಇದನ್ನ ಗೌರವಾನ್ವಿತ ನರೇಂದ್ರ ಮೋದಿ ಅವರಿಗೆ ಜಗತ್ ಸಿಂಗ್ ದಲ್ಲೇವಾಲ ಅವ್ರ ಮುಖಾಂತರ ಈ ನಮ್ದೇನು ಬೇಡಿಕೆಗಳಿದ್ದಾವೆ, ಆರು ಬೇಡಿಕೆಗಳು, ಇದನ್ನ ಪರಿಹರಿಸಬೇಕು ಅಂತ ಕೇಳ್ಕೊಂಡು ಈ ಮನವಿನ ಅವ್ರಿಗೆ ನಾವು ತಲುಪಿಸ್ತಾ ಇದ್ದೇವೆ.
ಹೋಗಿ ಮುಂದಕ್ಕೆ ಹೋಗಿ. ಹಾ ಹಾ ಸಾಕು ಸಾಕು.
ಅಲ್ಲೇ ಇರ್ರಿ ಯಪ್ಪ, ಅವ್ರು ಕಾಣಿಸ್ಲಿ, ಅವರು ಅವ್ರು ಕಾಣಿಸ್ಲಿ. ಹಾ ಸರಿ ಸರ್, ಆಗ್ಲಾಗಿ ಸರ್. ನಿಂತ್ಕೊಳ್ರಿ.
ಬಿಡಿ ಬಿಡಿ, ಪೇಪರ್ ಬಿಡಿ ಸರ್ ನೀವು.
ಅಣ್ಣ ರೇ, ಇದ್ಯಾಕ್ರಿ ಈ ಕಡೆಗೆ ಬಂದ್ರೆ? ರೇ, ಒಳ ಸೇರ್ಕೊಳ್ಳಿ, ಒಳ ಒಳ ಸೇರ್ಕೊಳ್ಳಿ. ಅಲ್ಲೇ ಇದ್ರೆ ಏನಾಯ್ತು ನಿಮ್ಗೆ?
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.